ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊತೀನಿ. ನಾನು ಆರಾಮದೀನಿ. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಬೆಳಗ್ಗೆ ಬೆಳಗ್ಗೆ ಮಳೆಯೊಳಗೆ ರೇನ್ಕೋಟ್ ಹಾಕೊಂಡು ಎಲ್ಲಿ ಹೊಂಟೇನಪ್ಪ ಅಂದ್ರೆ, ಇವತ್ತು ಶ್ರಾವಣ ಸೋಮವಾರ ಆಗಿರೋದ್ರಿಂದ ಇಲ್ಲೇ ಶಿವನ ಮಂದಿರ ಹೊಂಟಿದ್ವಿ ನಾವು. ಮಳೆ ಭಾಳ ಇರೋದ್ರಿಂದ ಶಾಲೆಗೂ ರಜೆ ಕೊಟ್ಟಿದ್ರು. ಹಾಗಾಗಿ ಸ್ವಲ್ಪ ಜಲ್ದಿನ ಹೋಗಿ ಬಂದ್ರಾತಂತಂದು ಇಲ್ಲಿ ಈಶ್ವರ ಮಂದಿರಕ್ಕೆ ಬಂದ್ವಿ ನೋಡಿರಿ. ಇಲ್ಲೇ ವರ್ಷವೂ ಬರ್ತೀವಿ ನಾವು. ಈ ವರ್ಷ ಪ್ರತಿ ವಾರ ಬರೋಕ್ಕಾಗಲಿಲ್ಲ, ಹಾಗಾಗಿ ಈ ಕೊನೆಯ ಸೋಮವಾರ ಬಂದಿದ್ವಿ. ನೀವು ಶ್ರಾವಣ ಸೋಮವಾರನ ಹೆಂಗೆಲ್ಲ ಆಚರಣೆ ಮಾಡಿದ್ರಿ ಅಂತಂದು ನನಗೆ ಕಮೆಂಟ್ ಮಾಡಿರಿ. ಮತ್ತು ನೀವು ನನ್ನ ವಿಡಿಯೋನ ಹೊಸದಾಗಿ ನೋಡಕತ್ತಿದ್ರಪ್ಪ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ಪೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನಿಮಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಾವೀಗ ಹೊಳಿ ಕಡೆ ಬಂದ್ವಿ. ಜನ ನೋಡ್ರಿ, ಐದು ಗಂಟೆ ನಾಲ್ಕು ಗಂಟೆಯಿಂದನೇ ಇವತ್ತು ನೀರು ಹಾಕಕ್ಕೆ ಚಾಲು ಮಾಡಿರ್ತಾರೆ. ನಮಗೆ ಅಷ್ಟು ಜಲ್ದಿ ಬರೋಕ್ಕಾಗಲಿಲ್ಲ, ಯಾಕಂದ್ರೆ ಗುಡಿಯಿಂದ ಭಾಳ ದೂರ ಐತಿ ನಮ್ಮ ಮನೆ. ಹಾಗಾಗಿ ನಾವು ಆರೂವರೆ ಸುಮಾರು ಬಂದಿದ್ವಿ. ಜನ ಇಲ್ಲೇ ತಾವು ಎಷ್ಟು ಅಂದ್ಕೊಂಡಿರ್ತಾರೆ ಅಷ್ಟು ಬಿಂದಿಗೆ ನೀರು ತೊಗೊಂಡು ಹಾಕ್ತಾರೆ. ನಾವು ಐದು ವರ್ಷ ಐದು ಹಾಕ್ತೀವಿ, ಹಾಗಾಗಿ ಐದು ಬಿಂದಿಗೆ ಹಾಕ್ತೀವಿ. ಶಿವಗೆ ಹಾಕೋ ಮುಂಚೆ ಇಲ್ಲೆಲ್ಲರೂ ಸೂರ್ಯಗೆ ಫಸ್ಟ್ ಎರಡು ಅಥವಾ ಐದು ಬಿಂದಿಗೆ ನೀರು ಸಮರ್ಪಣೆ ಮಾಡಿ ಆಮೇಲೆ ಶಿವನಿಗೆ ನೀರು ಹಾಕ್ತಾರೆ. ನಾನಿಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ನಿಮಗೇನಾರು ಡಿಸ್ಟರ್ಬೆನ್ಸ್ ಅನ್ಸಿದ್ರೆ ಪ್ಲೀಸ್ ಸಾರಿ, ಯಾಕಂದ್ರೆ ನಮ್ಮಲ್ಲೇ ಭಾಳ ಜೋರು ಮಳೆ ಬರತೈತೆ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ಸ್ಬೋದು ನಿಮಗೆ. ಮುಂದೆ ಈಶ್ವರನ ಮುಂದೆ ನಂದಿ ಇರ್ತೈತಲ್ಲ, ಅದಕ್ಕೆ ನೀರು ಹಾಕಿ ಒಳಗೆ ಈಶ್ವರಗೆ ಹಾಕ್ತಾರೆ. ಇಲ್ಲೇ ಗುಡಿ ಒಳಗೆ ಬಿಂದಿಗೆನೂ ಇಟ್ಟಿರ್ತಾರೆ, ಅವನ್ನೂ ತೊಗೊಂಡು ಹಾಕ್ಬೋದು. ಆದ್ರೆ ಆ ಬಿಂದಿಗೆಗೆ ಕಾಯ್ಕೊಂಡು ನಿಂತ್ಕೊಂಡ್ರೆ ಪಾಳೆ ಭಾಳ ಇರ್ತೈತಲ್ಲ ರೀ, ಹಾಗಾಗಿ ಬಿಂದಿಗೆ ಸಿಗೋದು ಲೇಟ್ ಆಕ್ಕೈತಿ. ಹಾಗಾಗಿ ನಾವು ಮನೆಯಿಂದನೇ ಬಿಂದಿಗೆ ತೊಗೊಂಡು ಬಂದು ಹಾ ನೀರು ಹಾಕ್ತೇವೆ, ಅಂದ್ರೆ ಜಲ್ದಿ ಆಕ್ಕೈತಲ್ಲ ರೀ. ನಮ್ದು ನೀರು ಹಾಕಿದ್ದು ಆಯಿತು. ಹಾಗಾಗಿ ಈಗ ಪೂಜೆ ಸಾಮಾನು ತೊಗೊಂಡು ಪೂಜೆ ಮಾಡ್ಸೋಣಂತ ಬರ್ರಿ. ಇಲ್ಲಿದು ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ, ಇಲ್ಲೇ ಗಂಧದ ಕೊಟ್ಟ ಮತ್ತು ಇಲ್ಲೊಂದು ಕೆಳಗೆ ಕಲ್ಲು ಅಲ್ಲ ಸದಾ ಇಲ್ಲೇ ಇರ್ತೈತೆ ರೀ. ಅದು ನಾವು ಗಂಧ ತೇದು ಈಶ್ವರಗೆ ಹಚ್ಚಾಕ ಒಯ್ಬೇಕು ಇಲ್ಲಿಂದ. ಜನ ನೋಡ್ರಿ ಎಷ್ಟು ಮಂದಿ ನಿಂತಾರ ತೊಗೊಳಕ್ಕೆ. ನಮ್ಮ ಮನೆಯವರು ಗಂಧ ತೇಯಾಕತ್ತಿದ್ರು. ಗಂಧ ತೇದು ಇಲ್ಲೇ ಪತ್ರೆ ಸಿಗ್ತೈತ್ರಿ. ಈ ಸಲ ಭಾಳ ಮಳೆ ಇದ್ದಿದ್ದಕ್ಕೆ ಅವ್ರು ಪತ್ರೆ ಅವ್ರು ಬಂದಿದ್ದಿಲ್ಲ, ಹಾಗಾಗಿ ಬರೀ ಹೂವು ಅಷ್ಟೇ ತೊಗೊಂಡು ಹೋಗಿದ್ವಿ ಪೂಜೆಗೆ. ಈಗ ಇಲ್ಲಿ ಈಶ್ವರ ಮಂದಿರ ಒಳಗೆ ಪೂಜೆ ಎಲ್ಲ ಮುಗಿಸಿ ನಮಸ್ಕಾರ ಮಾಡಿ ಹೊಳ್ಳಿ ಮನೆಗೇನು ಹೊಂಟಿಲ್ರಿ ನಾವು. ಹಿಂದೆ ಈ ಗುಡಿ ಹಿಂದನೇ ಇಲ್ಲೇ ದಾಂಡೇಲಪ್ಪನ ಗುಡಿ ಐತಿ. ದಾಂಡೇಲಪ್ಪನ ಗುಡಿ ಅಂದ್ರೆ ದಾಂಡೇಲಿಗೆ ದಾಂಡೇಲಿ ಅಂತ ಹೆಸರು ಬರೋಕೆ ಈ ದಾಂಡೇಲಪ್ಪ ದೇವರ ಕಾರಣ ಅಂತ. ಹಾಗಾಗಿ ಇಲ್ಲೊಂದು ಸ್ವಲ್ಪ ನಮಸ್ಕಾರ ಮಾಡಿ ಹೊಳ್ಳಿ ಮನೆ ಕಡೆ ಹೊಂಟಿದ್ವಿ ನೋಡ್ರಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವು ಶ್ರಾವಣ ಸೋಮವಾರನ ಹೆಂಗೆಲ್ಲ ಆಚರಣೆ ಮಾಡಿದ್ರಿ ಅಂತಂದು ನನಗೆ ಒಂದು ಕಮೆಂಟ್ ಹಾಕ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ.